Kaatera ಹಬ್ಬದ ಜೊತೆಗೆ ಜೊತೆಯಾಗಿರೋದು ಮಹಾರಾಷ್ಟ್ರವರ ಮಗ ಆರ್ಯನ್ ಜೊತೆಯಾಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ಆರ್ಯನ್, ಸೊ ಎಷ್ಟು ಖುಷಿಯಾಗಿದೆ ಇವತ್ತು?
ನಂಗೆ ತುಂಬ ಖುಷಿ ಅನಿಸ್ತಾ ಇವತ್ತು, ತುಂಬ ಹೆಮ್ಮೆ ಅನಿಸ್ತಾ ಇದೆ. ಮೂವಿ ಅಂದರೆ ತುಂಬ ಇಷ್ಟ ಆಯ್ತು ನನಗೆ.
ಓಕೆ, ಸೊ ಅಕ್ಕನ cinema ನೋಡಿದ್ದು, ಅಕ್ಕನ್ನ ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ನೋಡಿದಂಥ ಆ ಸಂಭ್ರಮ, ಆ ಕ್ಷಣಗಳು ಹೇಗೆ ಅನಿಸ್ತು?
ಹೌದು, ತುಂಬ ಇಮೋಷ್ನಲ್ ಆಗಿಬಿಟ್ಟಿದ್ದೀನಿ. ಒಂದು ಮೂರು ಸಲ ಅಳ್ದಿದ್ದೀನಿ ಮೂವಿಯಲ್ಲಿ.
ಓಕೆ
ಸೊ ತುಂಬ ಇಮೋಷ್ನಲ್ಲು, ತುಂಬ ಹೆಮ್ಮೆ ಅನಿಸ್ತಾ ಇದೆ ಅಷ್ಟೇ.
ಓಕೆ ಸೊ ಇಷ್ಟು ದಿನ ಅಮ್ಮನ್ನ ನೋಡೋದಕ್ಕೆ ಅಂದರೆ ಥಿಯೇಟರ್ ಅಮ್ಮನ ನೋಡ್ತಾ ಇದ್ರಿ ಆ್ಯಕ್ಚುಲಿ, ಇವಾಗ ಅಕ್ಕ ನೋಡೋಂಥ ಸಂಭ್ರಮ, ಆ ಒಂದು ಸಡಗರ, ಸೊ ಹೇಗೆ ಅನಿಸ್ತಾ ಇದೆ?
ಅದಕ್ಕೆ ವರ್ಡ್ಸ್ ಮಾಡೋಕ್ಕಾಗಲ್ಲ, ಇದು ಓನ್ಲಿ ಇಮೋಷನ್ ಅಷ್ಟೇ.
ಹಾಂ,
ಇವಾಗ ಅಕ್ಕನೂ ದೊಡ್ಡ ದೊಡ್ಡ ಸ್ಟಾರ್ ಆಗಬೇಕು, ಅದೇ ನನ್ನ ಆಸೆ ಅಷ್ಟೇ.
ಡೆಫಿನೆಟ್ಲಿ ಸಾಕಷ್ಟು ಕಷ್ಟ ಕಷ್ಟಪಟ್ಟೆ ಅಂತ ಹೇಳ್ತಾರೆ ಆರಾಧನಾ. ಏಕೆಂದರೆ ಈ ಪಾತ್ರಕ್ಕೋಸ್ಕರ, cinema ಬರೋದಕ್ಕೋಸ್ಕರ ಸಾಕಷ್ಟು ತಯಾರಿ ಮಾಡ್ಕೊಂಬಂದದ್ದು, ಅದು ನೀವು ನೋಡಿದ್ರೆ ಕಣ್ಣಾರೆ. ಸೊ ಆ ತಯಾರಿ ಹೇಗಿತ್ತು?
ಇಲ್ಲ ಇಲ್ಲ, ತುಂಬ ತಯಾರು ಮಾಡಿದ್ದಾರೆ, ಅಂದರೆ ತುಂಬ ಪ್ರಿಪೇರ್ ಮಾಡಿದ್ದಾರೆ. ಮನೇಲಂದರೆ ಓನ್ಲಿ ಲೈನ್ಸ್ ರಿಹರ್ಸಿಂಗು ಮತ್ತು ಫುಲ್ ಆ್ಯಕ್ಟಿಂಗ್ ಎಲ್ಲ ತುಂಬ ತುಂಬ ಕ್ಲಾಸಸ್, ತುಂಬ ವರ್ಕ್ಶಾಪ್ಸ್ ಎಲ್ಲ, ಡಾನ್ಸ್ ಎಲ್ಲ ಮಾಡಿದ್ದಾರೆ. ನೋಡಿದ್ರಲ್ಲ ಪಸಂದ್ ಆಗೋನಿ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂತ.
ಯಾ
ಸೊ ತುಂಬ ಪ್ರಿಪೇರ್ ಮಾಡಿದ್ದಾರೆ. ತರುಣ್ ಸರ್ ಆಶೀರ್ವಾದ ಈ ಥರ ರೋಲ್ ಸಿಕ್ಕಿದೆ ಅಂತ ಡೆಬ್ಯೂಗೆ ಅಷ್ಟೇ ಹೇಳ್ಬೇಕು.
ಓಕೆ ಓಕೆ ಸೊ ಅಕ್ಕೊಂದು ಯಾವ ಆ ಪಾತ್ರದಲ್ಲಿ ಯಾವ ಸೀನ್ ತುಂಬ ಇಷ್ಟ ಆಯ್ತು ನಿಮಗೆ? ಯಾವ ಸೀನ್ ನಿಮ್ಗೆ ತುಂಬ ನೋವು ಕೊಟ್ಟಿದ್ದಂಥದ್ದು?
ಆ ಮಚ್ ಸೀನ್ ನನ್ನ ಫೇವ್ರೇಟು.
ಹೌದಾ?
ಹೌದು ಹೌದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರ. ಅವ್ರ ಸರ್ ದರ್ಶನ್ ಸರ್ ಕೆಮಿಸ್ಟ್ರಿ ತುಂಬ ಚೆನ್ನಾಗಿತ್ತು, ತುಂಬ ಅದ್ಭುತ ಮೂವಿ.
ಓಕೆ, ಸೊ ಇಷ್ಟು ದಿನ ಮಹಾರಾಷ್ಟ್ರನ ಆಕ್ಷನ್ ಆಕ್ಷನ್ ಕ್ವೀನ್ ಅಂತ ಕರಿತಿದ್ರು, ಈಗ ಮಚ್ಚರಾಣಿ ಅಂತ ಬಂದ್ಬಿಟ್ರಿ ಈಗ ಆರಾಧನಾ.
ಹೌದು ಹೌದು, ಬ್ಲಡ್ಡಲ್ಲಿದೆ ಅದು.
ಹೌದಾ?
ಹೌದು, ಸ್ವಲ್ಪ ವೈಲೆನ್ಸ್ ಬ್ಲಡ್ಡಲ್ಲೇ ಇದೆ ನಮಗೆ. ಹೌದು,
Okay, thank you so much.
Thank you.
So ನೀವು ಯಾವಾಗ ಬರೋದು ಇಂಡಸ್ಟ್ರಿಗೆ?
ನಾನು ಇವಾಗ ಹೇಳೋಕ್ಕಾಗಲ್ಲ, ಕಾಲೇಜ್ ಮಾಡ್ತಾಯಿದ್ದೀನಿ ಒಂದು three four years.
ಹಾಂ, Okay. So ನಿಮ್ಮದು ತಯಾರಿ ನಡೀತಾ ಇದೆಯಾ?
ಹೌದು ಹೌದು ಹೌದು, ಪ್ರೈವೇಟಲ್ಲಿ ಎಲ್ಲ ನಡೀತಾ ಇದೆ.
ಓ ಗ್ರೇಟ್, ಹಂಗಾರೆ ಆಲ್ the best you, ಒಳ್ಳೇದಾಗಲಿ.
Thank you thank thank you.
Thank you so much. So ಒಟ್ಟಾರೆ ಆರ್ಯನ್ ಅಂದರೆ ಮಹಾರಾಷ್ಟ್ರದ ಪುತ್ರ ಆರ್ಯನ್ ಕೂಡ cinema ನೋಡೋಕೆ ಬಂದಿದ್ರು. ಅವರು ಕೂಡ cinema ಅಂದರೆ ಪ್ರತಿ ಸೀನ್ ಕೂಡ ಎಂಜಾಯ್ ಮಾಡ್ತಾರೆ, ನಾನು ಕೂಡ ನೋಡ್ತಾ ಇದ್ದೆ. ಒಟ್ಟಾರೆ ಈ ಒಂದು ಏನು ಈ ಒಂದು ಸೀನ್ ಬಗ್ಗೆ, ಈ ಒಂದು cinema ಬಗ್ಗೆ ಸಾಕಷ್ಟು ಖುಷಿ ಪಟ್ಟೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಧನುಷ್ ಜೊತೆಗೆ ಯತೀಶ್, RajNews, ಬೆಂಗಳೂರು.